ಸುಪ್ರೀಂ ಕೋರ್ಟ್ ಆದೇಶದಂತೆ ಪರಿಶಿಷ್ಟ ಜಾತಿಗೆ ಒಳ ಮೀಸಲಾತಿ ನೀಡುವ ಸಂಬಂಧ ರಾಜ್ಯದಲ್ಲಿ ಜಾತಿ ಗಣತಿ ನಡೆಯುತ್ತಿದೆ. ಛಲವಾದಿ ಸಮುದಾಯದವರು ಜಾತಿ ಗಣತಿ ಸಮೀಕ್ಷೆ ನಡೆಸುವವರು ಮನೆಗೆ ಬಂದಾಗ ಛಲವಾದಿ ಎಂದು ನಮೂದಿಸಿ ಎಂದು ತಮ್ಮ ಸಮುದಾಯದವರಿಗೆ ನಗರಸಭೆಯ ಮಾಜಿ ಅಧ್ಯಕ್ಷರು ಹಾಗೂ ಛಲವಾದಿ ಸಮುದಾಯದ ಮುಖಂಡರಾದ ನಿರಂಜನಮೂರ್ತಿ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದ್ದು, ಸುಪ್ರೀಂ ಕೋರ್ಟ್ ದತ್ತಾಂಶವಿಲ್ಲದೆ ಒಳ ಮೀಸಲಾತಿ ಜಾರಿ ಮಾಡಲು ಬರುವುದಿಲ್ಲ ಅಂತ ಹೇಳಿದೆ. ನಮ್ಮ ಸಮುದಾಯ ದತ್ತಾಂಶ ಸಿಕ್ಕರೆ ಜಾತಿಯ ಸಂಖ್ಯೆಯ ಆಧಾರದ ಮೇಲೆ ಸರ್ಕಾರಿ ಸವಲತ್ತುಗಳನ್ನು ಪಡೆಯಬಹುದು. ಜಾತಿ ಗಣತಿಯು ಹಳ್ಳಿಗಳಲ್ಲಿ ಚೆನ್ನಾಗಿ ನಡೆಯುತ್ತಿದ್ದು ನಗರ ಪ್ರದೇಶದಲ್ಲಿ ನಮ್ಮ ಸಮುದಾಯಕ್ಕೆ ಹಿನ್ನಡೆಯಾಗಿದೆ. ಕಾರಣ ನಮ್ಮ ಸಮುದಾಯದವರು ಛಲವಾದಿ ಸಮುದಾಯ ಎಂದು ಹೇಳಿಕೊಳ್ಳುವುದಕ್ಕೆ ಮುಜುಗರ ಪಡುತ್ತಿದ್ದಾರೆ. ಛಲವಾದಿ ಎಂದು ಹೇಳಿಕೊಳ್ಳಲು ಮುಜುಗರ ಆಗುವುದಾದರೆ ಒಂದು ವಾರಗಳ ಕಾಲ ಬೂತ್ ಮಟ್ಟದಲ್ಲಿ ಜಾತಿ ಗಣತಿ ನಡೆಯುತ್ತದೆ. ಬೂತ್ಗೆ ಹೋಗಿ ನಮೂದಿಸಿ ಎಂದು ತಿಳಿಸಿ ನಮ್ಮ ಸಮುದಾಯದವರು ಎಲ್ಲರೂ ಸಹ ಜಾತಿ ಗಣತಿಯಲ್ಲಿ ತಪ್ಪದೆ ಭಾಗವಹಿಸಿ ಎಂದು ನಿರಂಜನಮೂರ್ತಿ ಅವರು ಕರೆ ನೀಡಿದ್ದಾರೆ.
ಒಂದು ಮೆಸೇಜ್ ಅನ್ನು ಸಮಾಜಕ್ಕೆ ಕೊಡಬೇಕು. ಆ ಮೂಲಕ ಸಮಾಜದ ಎಲ್ಲ ಬಂಧು ಬಾಂಧವಗಳು ಇಡೀ ರಾಜ್ಯದಲ್ಲಿ ಸ್ವಯಂ ಪ್ರೇರಿತವಾಗಿ ಬಂದು ಮಾಹಿತಿಯನ್ನ ನಿಖರವಾದ ದತ್ತ ವೈಡ್ ಸ್ಪ್ರೆಡ್ ಆಗಿ ತಾವು ನಮ್ಮ ಎಲ್ಲ ಗೌರವ ಪತ್ರಕರ್ತರು ಇದನ್ನು ವೈಡ್ ಸ್ಪ್ರೆಡ್ ವೈಡ್ ಸ್ಪ್ರೆಡ್ ಆಗಿ ಇದನ್ನು ಪಬ್ಲಿಷ್ ಮಾಡ್ಬೇಕಂತ ಕೇಳ್ತಾ, ನೆಕ್ಸ್ಟ್ ಉಳಿದಂಥ ಅಂಶಗಳನ್ನು ನಮ್ಮ ಮಾನ್ಯ ಅಧ್ಯಕ್ಷರು ಹಾಗೆ ನಮ್ಮ ನಮ್ಮ
ಅದನ್ನ ಬಿಟ್ಟು ಬೇರೆ ಹೇಳಿ.
ಅಲ್ಲ, ಊರನ್ನ ಇಲ್ಲ, ಸ್ವಾಗತವನ್ನು ಅವರೇ ಮಾಡಿಬಿಡೋದು ನನ್ನ ಅವಶ್ಯಕತೆ ಇಲ್ಲ.
ಅದು ಅದು ಜೊತೆಗೆ.
ಅವ್ರಿಗೆ ಧನ್ಯವಾದಗಳು. ಪೇಪರಲ್ಲಿ ಮಾಹಿತಿ ನನ್ನ ಕೆಲವರಿಗೆ ಮಾಹಿತಿನೂ ಸರಿಯಾಗಿ ಅವ್ರಿಗೆ ಓದಂಥ ಟೀಚರ್ಸ್ಗಳಿಗೆ ಸರಿಯಾದ ತರಬೇತಿ ಇಲ್ಲ. ಅವ್ರು ಆಪ್ ಉಪಯೋಗಿಸೋದೇ ಬೇಡ, ಲೇಟ್ ಮಾಡ್ತಾರೆ. ಎಲ್ಲ ಒಬ್ಬರು ಸಿಂಗಲ್ ಒಬ್ಬರು ಬಿಡದಾಗೆ ಸಮುದಾಯದವರು ಈ ಮಾಹಿತಿಯನ್ನು ಕೊಟ್ಟು ಎಂಟ್ರಿ ಮಾಡ್ಕೋಬೇಕು ಅಂತ ತಮ್ಮ ಮೂಲಕ ನಾನು ಕೇಳ್ತೀನಿ. ನಾನು ಈ ಉದ್ದೇಶ ಏನ, ಜಗನ್ಮೋಹನ್ ಅವರು ನಿವೃತ್ತ ಗೌರವಾನ್ವಿತ ನ್ಯಾಯಾಧೀಶರ ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಸರ್ಕಾರ ಅದರ ಜೊತೆಗೆ ಘೋಷಣೆ ಮಾಡಿರುವ ನಿಮ್ಮ ಎ ಡಿ ಎ ಕೆ ಮಾದಿಗ ವಲಯ ಅಂತ ಏನು ಹೇಳ್ತಾರೋ, ನಮ್ಮ ಛಲವಾದಿ ಜನಾಂಗದ ಬಂಧುಗಳಲ್ಲಿ ನಾನು ಹೇಳೋದಿಷ್ಟೇ, ನೀವು ಏನೇ ಹೇಳಿದ್ರು ಕೊನೆಗೆ ಛಲವಾದಿ ಅನ್ನೋದೇ ಅದಕ್ಕೆ ಸಿಟಿ ಒಳಗೆ ಅಲ್ಲೊಂದು ಮನೆ ಇಲ್ಲೊಂದು ಮನೆ ಬೇಜಾರ ಬೇಜಾರಾಗಿ ಟೀಚರ್ಗಳು ಹೋಗ್ದಂಗೆ ಇದು ಮಾಡಿದ್ರೆ ಅದಕ್ಕೆ ದಯಮಾಡಿ ಮುಂದಿನ ದಿನಗಳಲ್ಲಿ ಉಳಿದಂಥ ಸಮಯನ ಅವ್ರು ಬಳಸ್ಕೊಂಡು ಹುಡುಕಿ ಹುಡುಕಿ ಹೋಗಿ ಮಾಡ್ತಾರೆ. ಏನಾಗಿದೆ ಈಗಾದ್ಮೇಲೆ ಇಪ್ಪತ್ತಾರು ಇಪ್ಪತ್ತು ಮೂರು ದಿನ ಮಾತ್ರ ಅವ್ರವ್ರ ಬೂತಲ್ಲಿ ಕೊಡೋಕ್ಕೆ ಅವಕಾಶ ಇದೆ. ಮತ್ತೆ ಮಾಧ್ಯಮದಲ್ಲಿ ಮೊಬೈಲಲ್ಲೇ ಆಪ್ ಬಿಟ್ಟಿದ್ದಾರೆ, ಆಪ್ ಮುಖಾಂತರ.